ಲೋಕಸಭಾ ಚುನಾವಣೆ ಬಳಿಕ CM ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯಿಂದ ಇಳಿತಾರೆ, ಆ ಜಾಗಕ್ಕೆ DK Shivakumar ಅವರು ಬರ್ತಾರೆ ಅನ್ನೋ ಮಾತನ್ನು DK ಶಿವಕುಮಾರ್ನ ಕೆಲ ಬೆಂಬಲಿಗರು ಲೋಕಸಭಾ ಚುನಾವಣೆಗೆ ಮುಂಚೆ ಹೇಳ್ಕೊಂಡು ಬರ್ತಾನೆ ಇದ್ರು. ಮಾಧ್ಯಮದಲ್ಲೂ ಕೂಡ ಆ ವಿಚಾರ ದೊಡ್ಡದಾಗಿ ಬಿಂಬಿತವಾಯಿತು. ಓ, ಲೋಕಸಭಾ ಚುನಾವಣೆ ಆದಮೇಲೆ ಕರ್ನಾಟಕದಲ್ಲಿ ಭಾರಿ ಬದಲಾವಣೆ ಆಗುತ್ತೆ, ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನೋ ಸುದ್ದಿನೆಲ್ಲ ತೋರಿಸಿದ್ರು. ಆದರೆ ಲೋಕಸಭಾ ಚುನಾವಣೆಯ ಫಲಿತಾಂಶ DK Shivakumar ಅವರ ಆಸೆಗೆ ತಣ್ಣೀರೆರಚಿತು. DK Shivakumar target ಮಾಡಿದಂಥ ಎಲ್ಲ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋಲತ್ತೆ. ಹೀಗಾಗಿ DK Shivakumar ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಕೇಳೋವಂಥ ಬಾಯಿನೂ ಕಳ್ಕೊಂಬಿಟ್ರು. ಹೀಗಾಗಿ ಸಿದ್ದರಾಮಯ್ಯನವರ ಕುರ್ಚಿ ಮತ್ತಷ್ಟು ಗಟ್ಟಿಯಾಯಿತು. ಈಗ DK Shivakumar ಅವರು ಚನ್ನಪಟ್ಟಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಚನ್ನಪಟ್ಟಣ ಕ್ಷೇತ್ರದಲ್ಲಿ DK Shivakumar ಅವರು ಗೆದ್ದುಬಿಟ್ರೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅದು ಸ್ಟ್ರಾಟಜಿನೂ ಇರ್ಬೋದು. ಯಾಕಂದರೆ ಆ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯದ ಮತಗಳನ್ನು ಸೆಳೆಯೋದಕ್ಕೆ ನೀವು DK Shivakumar ಅವರನ್ನ ಗೆಲ್ಲಿಸಿದ್ರೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಅಸ್ತ್ರವನ್ನು ಬಿಟ್ಟು ಜನಗಳ ಓಟನ್ನು ಪಡೆದು ಗೆಲುವನ್ನು ಸಾಧಿಸ್ಬೋದು ಅನ್ನೋದು ಅವರ ಲೆಕ್ಕಾಚಾರ ಇರ್ಬೋದು. ಆದರೆ ಸಿದ್ದರಾಮಯ್ಯನವರ ಮಾಜಿ ಶಿಷ್ಯ ರಮೇಶ್ ಜಾರಕಿಹೊಳಿ, BJP ನಾಯಕರಾಗಿರುವಂತಹ ರಮೇಶ್ ಜಾರಕಿಹೊಳಿ ನಿನ್ನೆ ಬೆಳಗಾವಿನಲ್ಲೂ ಆಡಿರೋ ಒಂದು ಮಾತು DK Shivakumar ಮತ್ತು ಟೀಮ್ಗೆ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ರಮೇಶ್ ಜಾರಕಿಹೊಳಿ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರು CM ಆಗಿರೋ ತನಕ ಈ ಸರ್ಕಾರ ಗಟ್ಟಿಯಾಗಿರುತ್ತೆ, ಸಿದ್ದರಾಮಯ್ಯನವ್ರನ್ನೇನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ನೋಡಿದ್ರೆ ಈ ಸರ್ಕಾರ ಉಳಿಯಲ್ಲ ಅಂಥೇಳಿ ತಮ್ಮ ಗುರು ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ BJP ಪಕ್ಷದಲ್ಲೇ ಇದ್ದರೂ ಕೂಡ ಅವರಿಗೆ ಇವತ್ತಿಗೂ ಸಿದ್ದರಾಮಯ್ಯನವ್ರ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಅದನ್ನು ಅವ್ರು ಎಷ್ಟೋ ಬಾರಿ ಹೇಳ್ಕೊಂಡಿದ್ದಾರೆ. ನಾನು BJP ಪಕ್ಷದಲ್ಲಿದ್ದರೂ ಕೂಡ ನಮ್ಮ ನಾಯಕರು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರಿಗೆ ನಾನು ಯಾವಾಗಲೂ ಗೌರವವನ್ನು ಕೊಡ್ತೀನಿ, ಸಿದ್ದರಾಮಯ್ಯನವ್ರು ಕಂಡ್ರೆ ನನಗೆ ಅಚ್ಚುಮೆಚ್ಚು ಅಂತ ಎಷ್ಟೋ ಸಾರಿ ಹೇಳಿದ್ದಾರೆ. ಅವರು ಅದೇ ರೀತಿ ಅವರ ತಮ್ಮ ಲಖನ್ ಜಾರಕಿಹೊಳಿ ಕೂಡ ಅದೇ ಮಾತನ್ನು ಹೇಳ್ತಾರೆ. ನನಗೆ ರಾಜಕೀಯ ಗುರುಗಳು ಅಂತಿದ್ರೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತಲೂ ಹೇಳ್ತಾರೆ. ಈಗ ರಮೇಶ್ ಜಾರಕಿಹೊಳಿ ನಿನ್ನೆ ಬೆಳಗಾಂನಲ್ಲಿ ಒಂದು ಮಾತನ್ನು ಹೇಳಿದ್ರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋ ತನಕ ಮಾತ್ರ ಈ ಸರ್ಕಾರ, ಒಂದು ವೇಳೆ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಪ್ರಯತ್ನ ಪಟ್ಟರೆ ಈ ಸರ್ಕಾರ ಒಂದು ತಿಂಗಳೂ ಉಳಿಯಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅವರು ಎಚ್ಚರಿಕೆ ಕೊಡ್ತಾ ಇರೋದು DK Shivakumar ಅವ್ರಿಗೆ ಅನ್ನೋದು ಅವ್ರ ಮಾತುಗಳೆಲ್ಲ ಸ್ಪಷ್ಟವಾಗುತ್ತೆ. DK Shivakumar ಅವರು ನಾವು ಮುಖ್ಯಮಂತ್ರಿ ಆಗಬೇಕು ಅಂತ ಏನು ಚಡಪಡಿಸ್ತಾ ಇದ್ದಾರೆ, ಅದಕ್ಕೆ ರಮೇಶ್ ಜಾರಕಿಹೊಳಿ ಅವರು ಬ್ರೇಕ್ ಆಗ್ತಾ ಇದ್ದಾರೆ. ನಮ್ಮ ಗುರುಗಳ ತಂಟೆಗೆ ಬರಬೇಡಿ, ನಮ್ಮ ಗುರುಗಳ ತಂಟೆಗೆ ಬಂದರೆ ಸರ್ಕಾರವೇ ಇರಲ್ಲ, ಸುಮ್ಮನೆ ನೀವು ಮುಖ್ಯಮಂತ್ರಿ ಆಗಿ ಉಳಿಯೋದಕ್ಕಾಗಲ್ಲ, ಸರ್ಕಾರನೂ ಉಳಿಯೋದಿಲ್ಲ, ಇದು ಬೇಕಿತ್ತ ಅಂತೇಳಿ ರಮೇಶ್ ಜಾರಕಿಹೊಳಿ ಸೂಕ್ಷ್ಮವಾಗಿ DK and ಟೀಮ್ಗೆ ಮೆಸೇಜನ್ನು ರವಾನಿಸಿದ್ದಾರೆ. ಈಗ ಇದು ಮತ್ತೆ ಸಿದ್ದರಾಮಯ್ಯನವ್ರಿಗೆ ಮತ್ತಷ್ಟು ಬಲ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಮತ್ತು ಸಿದ್ದು ಟೀಮ್ಗೆ ಇದು ಬಹಳನೇ ಖುಷಿ ಕೊಟ್ಟಿದೆ. ಯಾಕಂದರೆ ರಮೇಶ್ ಜಾರಕಿಹೊಳಿ BJPನಲ್ಲಿದ್ದರೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿ ಆಡಿ ಹೊಗಳ್ತಾ ಇದ್ದಾರಲ್ಲ, ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಈ ಸರ್ಕಾರವೇ ಉಳಿಯಲ್ಲ ಅಂತ ನಾವು ಕೊಡಬೇಕಾಗಿರುವಂಥ ಸಂದೇಶವನ್ನು BJPಲಿರುವಂಥ ರಮೇಶ್ ಜಾರಕಿಹೊಳಿ ಕೊಡ್ತಾ ಇದ್ದಾರಲ್ಲ, ಕೊಡಲಿ ಬಿಡಿ, ಇದು ಒಂದು ರೀತಿ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗತ್ತಲ್ವ ಅಂತೇಳಿ ಈಗ ಸಿದ್ದರಾಮಯ್ಯನವರ ಬೆಂಬಲಿಗರು ಕೂಡ ರಮೇಶ್ ಜಾರಕಿಹೊಳಿ ಮಾತಿಗೆ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ತೋರಿಸ್ಕೊತಾ ಇಲ್ಲ, ಅವ್ರಿಗೆ ಒಳಗಡೆನೆ ಆ ಖುಷಿ ಇದೆ. ರಮೇಶ್ ಜಾರಕಿಹೊಳಿ ಸಿದ್ದರಾಮಯ್ಯನವ್ರ ಪರವಾಗಿ ಮಾತನಾಡ್ತಾ ಇರೋದು. ಈ ರೀತಿ ಮಾತನಾಡಿದಾಗ DK and team ಕೂಡ ಸೈಲೆಂಟ್ ಆಗಿರುತ್ತೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮುಂದೆ ಏನಾಗ್ಬಿಡುತ್ತೋ ಸಿದ್ದರಾಮಯ್ಯನವ್ರ ತಂಟೆಗೆ ಹೋದರೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕಾಂಗ್ರೆಸ್ ಹೈಕಮಾಂಡ್ಗೂ ಪರೋಕ್ಷವಾಗಿ ರವಾನಿಸಿದಂತಾಗಿದೆ. ಹೀಗಾಗಿ ರಮೇಶ್ ಜಾರಕಿಹೊಳಿ ಅವರ ಈ ಹೇಳಿಕೆ DK and ಟೀಮ್ಗೆ ಮತ್ತಷ್ಟು ಶಾಕ್ ಕೊಟ್ಟಿದೆ ಅಂತ ಹೇಳಬಹುದು.